ಏ ಕುಲಗುರುವ ಕುಲಗುರುವ ಬೀರಣ್ಣ
ಅದವರ ಕರುಣ
ಭಾರತಾಂಬೆ
ರಾಯಣಗ ಕೊಟ್ಟಳ ದರ್ಶನ.
ಕುಲಗುರುವ ಬೀರಣ್ಣ
ಅದವರ ಕರುಣ
ಭಾರತಾಂಬೆ
ರಾಯಣಗ ಕೊಟ್ಟಳ ದರ್ಶನ.
ಕರುನಾಡಲಿ ಹುಟ್ಟಿ ಬಂದು ಕ್ರಾಂತಿಯ
ಕಿರಣ, ಕರುನಾಡಲಿ ಹುಟ್ಟಿ ಬಂದು ಕ್ರಾಂತಿಯ ಕಿರಣ.
ಬಾರರಾಯಣ ಹೊಟ್ಟೆ ಕನ್ನಡ
ಬಾರರಾಯಣ ಹೊಟ್ಟೆ ಕನ್ನಡ ಮಾಡಬೇಟೆ, ಕೊರವನ ಕೊಲದಾಗ ಹೊರೆಯಾಗಿ
ಅಲ್ಮಾತ ಕುಲದಾಗ ಹುಲಿಯಾಗೆ ಹೊಟ್ಟೆ, ಕೊರಬಾರ ಕೊಡಿಯಾಗ ಹುಲಿಯಾಗೆ ಹೊಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಬೆಳ್ಳಿ ಚುಕ್ಕಿ ಅರಳಿ ಗುತ್ತಿ ಜಾತ್ರೆಗೆ ಬಾ,
ಅಕ್ಕನ ಮಗಳ ನಿಂದು ಲಕ್ಕೈತಿ ಬಾ.
ಬೆಳ್ಳಿ ಚುಕ್ಕಿ ಬೀರನ ದೇವರ ಜಾತ್ರೆಗೆ
ಬಾ, ಅಕ್ಕನ ಮಗಳ ನಿಂದು ಲಕ್ಕೈತಿ ಬಾ.
ಗಂಡು ಮೆಟ್ಟಿದ ಎರಳಿ ಗುತ್ತಿ
ನಂದೈತಿ ಬಾ, ಗಂಡು ಮೆಟ್ಟಿದ ಎಳಿ ಗುತ್ತಿ ನಂದೈತಿ ಬಾ.
ಬಾರರಾಯಣ ಹೊಟ್ಟೆ ಕನ್ನಡ
ಮಾಡಬೇಟೆ, ಬಾರರಾಯಣ ಹೊಟ್ಟೆ ಕನ್ನಡ ಮಾಡಬೇಟೆ, ಹನುಮತ ಕುಲದಾಗ ಹುಲಿಯಾಗಿ ಹೊಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಹನುಮತ ಕುಲದಾಗ ಹುಲಿಯಾಗಿ ಹೊಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಬರಮಣ್ಣ ಕೆಂಚವನ ಒಡಲು ಹುಟ್ಟಿ, ಬರಮಣ್ಣ ಆಡ್ಯಾನ
ಹುಲಿ ಜೋಡಿ ದಾಟಿ.
ಕುಲಗುರುವ ಕುಲಗುರುವ ಬೀರಣ್ಣ
ಅದವರ ಕರುಣ
ಭಾರತಾಂಬೆ ರಾಯಣಗ
ಕೊಟ್ಟ ದರ್ಶನ.
ಕುಲಗುರುವ
ಬೀರಣ್ಣ ಅದವರ ಕರುಣ
ಭಾರತಾಂಬೆ
ರಾಯಣಗ ಕೊಟ್ಟ ದರ್ಶನ. ಕರುನಾಡಲಿ ಹುಟ್ಟಿ ಬಂದು ಕ್ರಾಂತಿಯ ಕಿರಣ, ಕರುನಾಡಲಿ ಹುಟ್ಟಿ ಬಂದು ಕ್ರಾಂತಿಯ ಕಿರಣ.
ಬಾರರಾಯಣ ಹೊಟ್ಟೆ ಕನ್ನಡ ಮನ ಮೆಟ್ಟೆ, ಬಾರರಾಯಣ ಹೊಟ್ಟೆ ಕನ್ನಡ ಮಾನ ಮೆಟ್ಟೆ, ಬರಬಾರ ಕೊಲದಾಗ ಒಲೆಯಾಗೆ ಹೊಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಹಣಮತ ಕುಲದಾಗ ಹುಲಿಯಾಗ ಹುಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಕೇಬಲ್ ಹರಿತದಣ್ಣ, ಹಚ್ಚಣ ಹಚ್ಚ.
ಕೊಡುತ್ತಾಗ್ಯನ ಗಟ್ಟಿ ಎದುರಾಳಿ ಎದಿ ಮ್ಯಾಲ ನಿಲ್ತಾರ ಕಾಲ್ ಕೊಟ್ಟೆ. ರಾಯಣ್ಣ ಕೈಯಾಗ ಹಿಡದನ ಖಡ್ಗ, ಕೆಂಪ ಮೋತಿ ಬ್ರಿಟಿಷರಿಗೆ ಹತ್ತನ ನಡಿಗ. ರಾಯಣ್ಣ ಕೈಯಾಗ ಹಿಡದನ ಖಡ್ಗ, ಕೆಂಪ ಮೋತಿ ಬ್ರಿಟಿಷರಿಗೆ ಹತ್ತನ ನಡಿಗ. ಹುಲಿಯಂಗ ಮೆರದ ನೋರಣ ರಂಗದಾಗ, ಹುಲಿಯಂಗ ಮೆರದ ನೋರಣ ರಂಗದಾಗ.
ಬಾರರಾಯಣ ಹೊಟ್ಟೆ ಕನ್ನಡ
ಮಾಡಬೇಟೆ,
ಬಾರರಾಯಣ ಹೊಟ್ಟೆ ಕನ್ನಡ
ಮಾಡಬೇಟೆ, ಕುಲದಾಗ ಹುಲಿಯಾಗೆ ಹೊಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಹನುಮಂತ
ಹನುಮಂತ ಕುಲದಾಗ ಹುಲಿಯಾಗೆ ಹೊಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಅಣ್ಣ ಅಣ್ಣ ಬಿಡು ಅಣ್ಣ. ಅಣ್ಣ ಬಿಡು ಅಣ್ಣ. ಒಂದು ಇಲ್ಲೆಲ್ಲ ಮಂದಿ ಎಲ್ಲ ಕೂಗ್ ಹೊಡ್ಲಿಕತ್ತಾರ, ಹಾಕಾರ ಹೊಡ್ಲಿಕತ್ತಾರ. ನಿಂದ ಏನಪ್ಪ ನಡ್ಬರ್ಕ? ಹಾಡತ್ತಾರ. ಹಾ ಎತ್ತಾಗ ತೋಲಿ, ಎತ್ತಾಗ ತೋತೀನಿ, ನೀ ಸುಮ್ಕೊಂಡ್ರ.
ಏ ಬೆಳ್ಳಿ ಚುಕ್ಕಿ ಎರಳಿ ಗುತ್ತಿ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದ ಲಕ್ಕೈತಿ ಬಾ. ಬೆಳ್ಳಿ ಚುಕ್ಕಿ ಎರಳಿ ಗುತ್ತಿ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದ ಲಕ್ಕೈತಿ ಬಾ.
ಗಂಡು ಮೆಟ್ಟಿದ ಎರಳಿ ಗುತ್ತಿ ನಂದೈತಿ
ಬಾ, ಗಂಡು ಮೆಟ್ಟಿದ ಎರಳಿ ಗುತ್ತಿ ನಂದೈತಿ ಬಾ.
ಬಬಲಾದಿ ಜಾತ್ರೆಗೆ ಬಾ, ಬೆಳೆ ಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗಳನ್ನ ರೊಕ್ಕೈತೆ ಬಾ, ಅಕ್ಕನ
ಮೆಟ್ಟಿದ ಕೊಳ್ತೆ ನಂದೈತೆ ಬಾ, ಗಂಡ ಮೆಟ್ಟಿದ ಅಡುತ್ತೆ ನಂದೈತೆ ಬಾ.
ರಾಯಣ್ಣ ಕಡದಗದ ಕರ್ಮದ ಕಂಟಿಯ ಕುಲಕರ್ಣಿ ಗೌಡಗ ತುಳದಾಳ ಮೆಟ್ಟೆ. ಕಿತ್ತೂರ
ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ,
ಸೊಕ್ಕಿಲೆ ಬಂದವರಿಗೆ
ಮುರುಗನ ಸೊಂಟ. ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ,
ಸೊಕ್ಕಿಲೆ ಬಂದವರಿಗೆ
ಮುರುಗನ ಸೊಂಟ.
ಬಡವರ ಪಾಲಿಗೆ ಅದ ನೀಲಕಂಠ, ಯಪ್ಪ ಬಡವರ ಪಾಲಿಗೆ ಅದ ನೀಲಕಂಠ.
ನಾರಾಯಣ ಹೊಟ್ಟೆ ಕನ್ನಡ ಮಾತ ಮೆಟ್ಟೆ, ನಾರಾಯಣ ಹೊಟ್ಟೆ ಕನ್ನಡ ಮಾತ ಮೆಟ್ಟೆ, ಹನುಮಂತ ಕುಲದಾಗ ಒಲಿಯಾಗೆ ಹುಟ್ಟಿ ಸಲುವಾಗಿ ಪ್ರಾಣ ಕೊಟ್ಟೆ, ಹನುಮಂತ ಕುಲದಾಗ ಒಲಿಯಾಗೆ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಇವ ಸಾಮಾನ್ಯ ಇದ್ದಿದ್ದಿಲ್ಲ.
ಇವ ಹೆಂಗಿದ್ದಪ್ಪ?
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ. ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಹೌದು.
ಕಿತ್ತೂರು ಸಂಸ್ಥಾನದ ಮ್ಯಾಲ ಒಮ್ಮ ವಿದ್ದಾಗಿ ಹೋಯ್ತು.
ಆಗೋಯ್ತು.
ಆ ವಿದ್ದದಾಗ ನಮ್ಮವ್ರಿಗೆ ಸೋಲಾಯ್ತು.
ಹೌದಪ್ಪ, ಹೌದಾಯ್ತು.
ನಮ್ಮವರೇ ಮೋಸ ಮಾಡಿದ್ರು.
ಹಾ.
ನಮ್ಮವರೇ ಮೋಸ ಮಾಡಿದ್ರು.
ಹೌದು.
ನಮಗೆ ಸೋಲಾಯ್ತು.
ಆಯ್ತು.
ಸೋಲಾದ ಕೋಳಿನ ಚೆನ್ನಮ್ಮ ತಾಯಿಗೆ ಹಿಡಿದು ಶರಮನಿ ಒಳಗ ಹಾಕಿದ್ರು ಬ್ರಿಟಿಷರು.
ಹೌದಪ್ಪ, ಹೌದು, ಹಾಕ್ಯಾರಲ್ರಿ.
ಅವಾಗ ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಸರ್ ರಾಯಣ್ಣ ಹೌದು.
ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು.
ಅವನು ಬಲ್ಯಕ್ಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದಪ್ಪ, ಹೌದು.
ರಾಯಣ್ಣ ಸೈನಿಕರ ಸಲುವಾಗಿ ಮನಿ ಮನಿ ತಿರ್ಗ್ಯಾಳಕತ್ತ, ಊರೂರು ತಿರ್ಗ್ಯಾಳಕತ್ತ.
ಹಾ.
ಯಾರು ರಾಗಿ ಕೊಡ್ತಿದ್ರು, ಯಾರು ಜೋಳ ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ರೊಟ್ಟಿ ಕೊಡ್ತಿದ್ರು, ಯಾರು ಕಂಬಳಿ ಕೊಡ್ತಿದ್ರು.
ಹೌದು.
ರಾಯಣ್ಣ ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಕೊಡ್ತಿದ್ದ.
ಸೈನಿಕರಿಗೆ ಖುಷಿ ಆತಿತ್ತು.
ಹೌದು.
ಒಂದ್ ದಿವಸ ಒಬ್ಬರು ಮನಿ ಮುಂದೆ ಹೋಗಿ ರಾಯಣ್ಣ ನಿಂತ.
ಹೌದು. ನಿಂತ.
ಒಬ್ಬಕ್ಕೆ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು ಅವನ ಕೈಯಾಗ.
ಹೌದು.
ಅವಾಗ ರಾಯಣ್ಣ ತಾನ, ಯವ್ವಾ, ಯಾರ ರಾಗಿ ಕೊಟ್ಟಾರ, ರೊಟ್ಟಿ ಕೊಟ್ಟಾರ, ಪಲ್ಯ ಕೊಟ್ಟಾರ, ಕಂಬಳಿ ಕೊಟ್ಟಾರ,
ಏನಂದ? ಯವ್ವಾ, ಕೊಟ್ಟಾರ,
ನೀ ಯಾಕೆ ನಿನ್ನ ಮಗನಿಗೆ ಕುಡ್ಲಕತ್ತಿದೆ ತಾಯಿ?
ಇಂಥ ಕುಂಟ ಮಗನಿಗೆ ಹೊತ್ಕೊಂಡು ನಾ ಹೆಂಗ ತಿರುಗಾಡ್ಲಿ ಅಂದ್ರ ರಾಯಣ್ಣ.
ಹೌದು, ಹೆಂಗ ತಿರುಗಾಡಿ ಅಂತ ಕೇಳ.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ಏ ರಾಯಣ್ಣ, ನನ್ನ ಕುಂಟ ಮಗನಿಗೆ ನಿನಗ ಹೊತ್ಕೊಂಡು ತಿರುಗಾಡ್ಲಕ್ಕ ಕುಳ್ಳಕತ್ತಿಲ್ಲೋ?
ಏನತ್ತ? ರಾಯಣ್ಣ, ಹೌದು.
ಯಾಕ ಕುಳ್ಳಕತ್ತಿನ ಅಂತ ಕೇಳಿದ್ರ, ಮುಂದ ನಿನ್ನ ಸೈನ್ಯ ಬಲ ಆಗ್ತದ, ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಯಾಕ? ಆಗ್ತದ, ಹೌದು.
ಬ್ರಿಟಿಷರ ಬಲ್ಯಕ್ಕ ಸಾಮಾನ್ಯಗಳದಾವ.
ಹೌದಪ್ಪ ಹೌದು.
ಏನದವ?
ಸಾಮಾನ್ಯಗಳಪ್ಪ, ಬಂದೂಕ, ಗನ್ನ, ಗೋಳ್ಯ.
ಗುಂಡದವ.
ಹೌದು.
ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡ ಹಾರಿಸಿದ್ರಂದ್ರ ಆ ಗುಂಡ ನಿನಗ ಬೀಳ್ಬೇಡ್ದ ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕ ಅಂದ್ರ.
ರಾಯಣ್ಣ, ಹೌದು. ಎಂತ ಅಭಿಮಾನ್ರಿ ತಾಯಿದು.
ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ರಾಯಣ್ಣ, ನೀ ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಪರವಾಗಿಲ್ಲ. ಹಾ.
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ ಮಗನ, ನಿನ್ನಂತ ಮಗ ಉಳಿಬೇಕು ಕರೆ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗ್ ರಾಯಣ್ಣ ಅಂದಳತ್ತ.
ಮಗನ, ಹೌದಪ್ಪ ಹೌದು.
ರಾಯಣ್ಣಗ ಖುಷಿಯಾಗಿ ಮತ್ತೆ ಏನ್ ಮಾಡ್ದತ್ತ ಕೇಳಿದ್ರ, ಆ ಕುಂಟ ಮಗನಿಗೆ ಎತ್ತಿ ಆ ತಾಯಿ ಉಡ್ಯಾಗ ಹಾಕದತ್ತ ಅವ ರಾಯಣ್ಣ.
ಏನು? ಹೌದು ಹೌದು ಹೌದು.
ಅದಕ್ಕಿರ್ಲಿ.
ಇರ್ಲಿ.
ಕಿತ್ತೂರ ಚೆನ್ನ ಮಗ
ಮಾತಾನಿ ಕೊಟ್ಟಿಯ ಬ್ರಿಟಿಷರ ವಿರುದ್ಧ ನಿಂತೋರಿ ಕೊಟ್ಟೆ.
ಯುದ್ಧದೊಳಗ ರಾಯಣ್ಣ
ಕಡದನ ರುಂಡ,
ಮುರದನ ಅಡ್ಡ. ಯುದ್ಧದೊಳಗ ರಾಯಣ್ಣ
ಕಡದನ ರುಂಡ,
ಆಗ್ಲಾರದವಾಗ
ಮುರದನ ಅಡ್ಡ.
ಕಿತ್ತೂರ ಕೋಟಿ ಮ್ಯಾಲ ಹಾರ್ಸನ ಜೇಡ, ಕಿತ್ತೂರ ಕೋಟಿ ಮ್ಯಾಲ ಹಾರ್ಸನ ಜೇಡ.
ಭಾರತನ ಹೊಟ್ಟೆ ಕನ್ನಡ ಮನ ಮೆಟ್ಟೆ, ಭಾರತನ ಹೊಟ್ಟೆ
ಕನ್ನಡ ಮನ ಮೆಟ್ಟೆ, ಅನುವಾದ ಕೊಡದಾಗ ಹೊಲೆಯಾಗೆ ಹೊಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಅನುವಾದ ಕೊಡದಾಗ ಹೊಲೆಯಾಗೆ ಹೊಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಜಲಪುರದಾಗ ಗುರುವಿನ ಗುಡಿ ಕಟ್ಟಿ ನಾಗೂರ ಲಕ್ಷ್ಮಣ್ಣ ಗುರು ಕಳಿಸಿದ ರಾಟೆ.
ರೂಪ ಚುಕ್ಕಳು.
ಏ ಪುಂಡುನ ತಮ್ಮ ಬರದು ಜನಪದ ದಾಟಿ,
ಪುಂಡಲೀಕ ಹಾಡವ ಹೊಸ ಹೊಸ ದಾಟಿ.
ಪುಂಡುನ ತಮ್ಮ ಬರದು
ಜನಪದ ದಾಟಿ,
ಪುಂಡಲೀಕ
ಹಾಡವ ಹೊಸ ಹೊಸ ದಾಟಿ.
ರಾಯಣ್ಣ ಜಿಗದಂಗೋ
ಕಿತ್ತೂರ ಕೋಟಿ, ರಾಯಣ್ಣ ಜಗದಂಗೋ ಕಿತ್ತೂರ ಕೋಟಿ.
ಭಾರತನ ಹೊಟ್ಟೆ ಕನ್ನಡ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಅರಳಿಗುತ್ತಿ ಊರಾಗ ಗುರುವಿನ ಗುಡಿ ಕಟ್ಟಿಯ ನಾಗೂರ ಲಕ್ಷ್ಮಣ ಗುರು ಕಲಿಸಿರಾಟೆ.
ಪುಂಡೂನ ಯಪ್ಪ ಪುಂಡೂನ ತಮ್ಮ ಬರದು
ಜನಪದ ದಾಟಿ, ಪುಂಡಲೀಕ ಹಾಡಾವ ಹೊಸ ಹೊಸ ದಾಟಿ.
ಪುಂಡೂನ ತಮ್ಮ ಬರದು
ಜನಪದ ದಾಟಿ, ಪುಂಡಲೀಕ ಹಾಡಾವ ಹೊಸ ಹೊಸ ದಾಟಿ.
ರಾಯಣ್ಣ
ಜಿಗದಂಗೋ ಕಿತ್ತೂರ ಕ್ವಾಟಿ, ರಾಯಣ್ಣ ಜಿಗದಂಗೋ ಕಿತ್ತೂರ ಕ್ವಾಟಿ.
ಬಾರಲೇನ ಹೊಟ್ಟೆ ಕನ್ನಡ ಮಣ್ಣ ಮೆಟ್ಟೆ, ಬಾರಲೇನ ಹೊಟ್ಟೆ ಕನ್ನಡ ಮಣ್ಣ ಮೆಟ್ಟೆ, ಹನುಮಾನ ಕೊಲದಾಗ ಹುಲಿಯಾಗಿ ಹೊಟ್ಟೆ,
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಆ
ನೀ ಕುಂತಿದಿ ಕುರ್ಚಲ ಮ್ಯಾಲ, ನನ್ನ ಕಣ್ಣು ನಿನ ಮ್ಯಾಲ. ನೀ ಕುಂತಿದಿ ಕುರ್ಚಲ ಮ್ಯಾಲ, ನನ್ನ ಕಣ್ಣು ನಿನ ಮ್ಯಾಲ. ಮನಸಾತ ನಿನ ಮ್ಯಾಲ,
ಮನಸಾತ ನಿನ ಮ್ಯಾಲ.
ಕುಡಿಯಾಡೋಣ ಬಾ ಬೇಗ, ಕುಡಿ ಬಾಳೋಣ ಬಾ ಬೇಗ. ಲ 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 ಲ. ಓ.